ದೆಹಲಿಯಲ್ಲಿ ಮತ್ತೆ ಭಿನ್ನರ ಆಟ ಶುರುವಾಗಿದೆ. ಸೋಮಣ್ಣ ಮನೆ ಪೂಜೆಯ ನೆಪ ರೆಬಲ್ಸ್ ಒಗ್ಗಟ್ಟಿನ ಜಪ ಮಾಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ನಿಲ್ಲೋ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ. ಈಗ ಎರಡನೇ ಹಂತದ ಭಿನ್ನರ ಆಟ ಶುರುವಾಗಿದೆ. ದೆಹಲಿಯಲ್ಲಿದ್ದಾರೆ ಭಿನ್ನರು. ಸೋಮಣ್ಣ ದೆಹಲಿಯ ನಿವಾಸ ಪೂಜೆ ಇದೆ. ಆ ಪೂಜೆಯ ನೆಪದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಎರಡನೇ ಹಂತದ ಸಮರಕ್ಕೆ ಮುಂದಾಗಿದ್ದಾರೆ. ದೆಹಲಿಯಲ್ಲಿ ಸೋಮಣ್ಣ ನಿವಾಸದಲ್ಲಿ ಇವತ್ತು ಪೂಜೆ. ಪೂಜೆಯ ನೆಪದಲ್ಲಿ ದಿಲ್ಲಿಗೆ ರೆಬಲ್ಸ್ ನಾಯಕರು ತೆರಳಿದ್ದಾರೆ. ಸೋಮಣ್ಣ ಮನೆಯಲ್ಲಿ ರೆಬಲ್ಸ್ ಟೀಮ್ ಚರ್ಚೆ ಮಾಡಲಿದೆ ಅನ್ನುವಂತಹ ಮಾಹಿತಿ. ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ ರೆಬಲ್ಸ್. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಬಾರದು, ಅವರನ್ನ ಒಪ್ಕೊಳ್ಳಲ್ಲ ಅಂತ ಸಮರ ಸಾರಿದ್ದಾರೆ. ಈಗ ಎರಡನೇ ಹಂತದ ಸಮರಕ್ಕಾಗಿ ಮತ್ತೆ ದೆಹಲಿಗೆ ಹೋಗಿದ್ದಾರೆ.
ಕೇಳ್ಪಟ್ಟಿದ್ವಿ, ಇವತ್ತು ಸಭೆ ನಡೆಯುತ್ತಾ?
ಇಲ್ಲ, ನಾವು ದೆಹಲಿಗೆ ಬಂದಿದ್ದು ಕೇವಲ ಸೋಮಣ್ಣವರ ಏನು ಮಂತ್ರಿಗಳಾದ್ಮೇಲೆ ಅವ್ರಿಗೆ ಏನು ಅಲಾಟ್ಮೆಂಟ್ ಆಗಿದೆ, ಆ ಮನೆ ಪೂಜೆಗೆ ಬಂದಿದ್ವಿ. ಮುಂದೆ ಏನಾಗ್ತಿತ್ತು ನಮಗೂ ಗೊತ್ತಿಲ್ಲ. ಅವ್ರು ಒಟ್ಟಾರೆ ಭಾಳ ಜನ ಬಂದಿದ್ವಿ. ಸುಮಾರು ಸೋಮಣ್ಣವರ ಇದರ ಅಭಿಮಾನಿಗಳು ಬಂದಾರೆ, ನಾವು ಬಂದೀವಿ, ಎಲ್ಲರೂ ಬಂದೀವಿ. ಬಂದು ಪೂಜೆಗೆ ಅಟೆಂಡ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡ್ತೀವಿ, ಒಳ್ಳೇದಾಗಲಿ ಅಂತ ಹೇಳ್ತೀವಿ.
ವರಿಷ್ಠರನ್ನ ಭೇಟಿ
ಅಲ್ಲ, ಬಸವ ಬಸವರಾಜ್ ಬೊಮ್ಮಾಯಿ ಅವ್ರ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ ಅನ್ನೋದು ಒಂದು ಸುದ್ದಿ ಇದೆ.
ಇಲ್ರಪ್ಪ, ಗೊತ್ತಿಲ್ಲ ನನಗೇನು, ಬೊಮ್ಮಾಯವರು ಏನು ನಮ್ಗೆ ಹೇಳಿಲ್ಲ. ಆದರೆ ಎಲ್ಲರೂ ಕೂ ಬರ್ರಿ ಅಂತ ಹೇಳಿ ಆಹ್ವಾನ ಕೊಟ್ಟಿದ್ರು, ಬಂದೀವಿ,
ಅಲ್ಲ, ಮೊನ್ನೆ ನೀವು ಮೀಟಿಂಗ್ ಮಾಡಿದ್ರಲ್ಲ ಸರ್ ಬೊಮ್ಮಾಯಿ ಅವ್ರ ಜೊತೆಗೆ?
ಮಾಡೀವಿ.
ಅದು ಅದು ಮುಂದುವರೆದ ಭಾಗ ಇವತ್ತು ನಡೆಯುತ್ತೆ ಅಂತ ಸರ್ ಎಲ್ಲರೂ.
ಬೊಮ್ಮಾಯಿ ಇಲ್ಲಿ ನೋಡ್ರಿ, ಈಗ ಚರ್ಚೆಗಳು ನಡೀವೆ. ಯಾವಾಗ ಒಂದು ರಾಜಕೀಯ ಪಕ್ಷ ಅಂದಮೇಲೆ ಎಲ್ಲರ ಅಧ್ಯಕ್ಷರ ಬಗ್ಗೆ, ಮುಂದಿನ ಪಕ್ಷದ ಬೆಳವಣಿಗೆ ಬಗ್ಗೆ, ಭವಿಷ್ಯ ಯಾರ ಕೈಯಲ್ಲಿ ನಮ್ಮ ಪಕ್ಷ ಕರ್ನಾಟಕದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದು ಪ್ರತಿಯೊಬ್ಬ ಕಾರ್ಯಕರ್ತಂದು, ಪ್ರತಿಯೊಬ್ಬ ನಾಯಕನ ಕರ್ತವ್ಯ ಇದೆ. ಆ ಹಿನ್ನೆಲೆಯಲ್ಲಿ ನಾವೇನು ಪಕ್ಷ ವಿರೋಧಿ ಮಾಡಿಲ್ಲ, ಯಾರನ್ನೂ ಲೋಕಸಭೆಯಲ್ಲಿ ಸೋಲಿಸಲಿಕ್ಕೆ ಪ್ರಯತ್ನ ಮಾಡೋದ್ರು ನಾವು ಯಾರೂ ಇಲ್ಲ. ಇದರೊಳಗೆ ಎಲ್ಲರೂ ಪ್ರಾಮಾಣಿಕವಾಗಿ ಪಾರ್ಟಿಯ ಕಾರ್ಯ ಕೆಲಸ ಕಾರ್ಯವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶ ಸುರಕ್ಷಿತವಾಗಿದೆ ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸೋಮಣ್ಣನವ್ರ ನಿವಾಸವನ್ನು ಪವರ್ ಸೆಂಟರ್ ಮಾಡ್ಕೋತಾ ಇದ್ದಾರೆ ಯತ್ನಾಳ್ ಅವರು ಅನ್ನುವಂಥದ್ದು, ಲಿಂಗಾಯತ ನಾಯಕರನ್ನ ಒಗ್ಗೂಡಿಸಿ
ಏ ಹಂಗೇನಿಲ್ರಿ. ಇಲ್ಲ, ಸೋಮಣ್ಣವರು ನಮ್ಮ ಭಾಳ ಆತ್ಮೀಯರಿದ್ದಾರೆ ಮೊದಲಿನಿಂದ. ಮತ್ತು ಸೋಮಣ್ಣವರು ನಮಗೆ ಅವರು ವಸತಿ ಸಚಿವರಿದ್ದಾಗ ನಮ್ಗೆ ಭಾಳಷ್ಟು ನನ್ನ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗಾದರೂ ರೈಲ್ವೆ ಮಂತ್ರಿಗಳಾದ್ಮೇಲೂ ನನ್ನ ಬಲ್ಲಿರುವಂಥ ಒಂದು ಎರಡು ಮೂರು ಸಮಸ್ಯೆ ಬಗ್ಗೆ, ಒಂದೇ ಭಾರತ ಒಂದು ರೈಲ್ವೆ ಬಗ್ಗೆ ಹೇಳಿದ್ದೀನಿ, ಮತ್ತೊಂದು ರೈಲ್ ಓವರ್ ಬ್ರಿಡ್ಜ್ ಒಂದು ಹೇಳಿದ್ದೀನಿ. ಇದೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಬಗ್ಗೆ ಅವ್ರಿಗೆ ಗೌರವ ಐತೆ, ಅವ್ರಿಗೆ ನಮ್ಮ ಬಗ್ಗೆ ಗೌರವ ಐತೆ.
ಸರ್ ಈಗ ಸರ್
ವಿಜಯೇಂದ್ರ ಅವರು ಕೂಡ
ಅಲ್ಲ, ಇವತ್ತು ಇದೇ ಇದೇ ನೆಪದಲ್ಲಿ ಚರ್ಚೆ ಆಗುತ್ತೆ, ಮೀಟಿಂಗ್ ಆಗುತ್ತೆ ಅನ್ನೋದು ಎಲ್ಲ ಲಿಂಗಾಯತ್ ನಾಯಕರು ಸೇರ್ತಾ ಇದ್ದಾರೆ.
ಈಗ
ಏನಾದರೂ ಆಗ್ಬೋದು, ನನಗೇನು ಇದು ಇಲ್ಲ, ಏನೋ ಅದಕ್ಕಾಗಿ ಏನು ಸಮಯ ಫಿಕ್ಸ್ ಮಾಡಿಲ್ಲ. ಸಹಜವಾಗಿ ಎಲ್ಲರೂ ಕೂಡಿರ್ತೀವಿ. ಬರೀ ಲಿಂಗಾಯತರ ಅಷ್ಟೇ ಇಲ್ಲ, ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರು ಚರ್ಚೆ ಮಾಡ್ಬೋದು. ಲಿಂಗಾಯತರ ಪ್ರತ್ಯೇಕ ನಾವು ಹೇಳೋದಿಲ್ಲ. ಎಲ್ಲ ಇಡೀ ಪಕ್ಷದಲ್ಲಿ ಎಲ್ಲ ಸಮಾಜದ ಏನು ಮುಖಂಡರಿದಾರ, ಎಲ್ಲರ ಅಭಿಪ್ರಾಯವನ್ನು ನಾವು ಎಲ್ಲರೂ ಕೂಡಿ ಹಂಚುವಂಥದ್ದು ಆಗಬಹುದು ಅಂತ ಅನಿಸ್ತದೆ ನನಗೆ.
ಸರ್, Vijayendra ಅವರು ಕೂಡ ದೆಹಲಿಗೆ ಬಂದಿದ್ದಾರೆ. ಈಗ ಸೋಮಣ್ಣವರ ನಿವಾಸಕ್ಕೆ ತಾವು ಕೂಡ ತೆರಳ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ಭೇಟಿ ಏನಾದ್ರು ಆಗುವಂತ ಸಾಧ್ಯತೆ ಅಥವಾ ಸಂಧಾನ ಏನೋ ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು.
ಯಾ ಸಂಧಾನ ಏನು ಸಂಧಾನ ಇಲ್ರಿ, ಅಂಥದ್ದೊಂದು ಸಂಧಾನ ಆಗುವಂಥ ಏನು ಅವಶ್ಯಕತೆ ಇಲ್ಲ. ನಾವು ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ ಹೊಸ ಒಂದು ಚೈತನ್ಯ ತುಂಬುವಂಥ ಕೆಲಸ ಆಗಬೇಕು. ಮೊನ್ನೆ ಲೋಕಸಭೆಯಲ್ಲಿ ನಾವು ನಿರೀಕ್ಷಿತವಾಗಿ ಸುಮಾರು ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳ ಗೆಲ್ಲಬೇಕಾಗಿತ್ತು. ಆ ದುರ್ದೈವ ಅಂದರೆ ಯಾರು ಇವತ್ತು ಪಕ್ಷದ ಬಗ್ಗೆ ಹೀನಾಯವಾಗಿ ಮಾತಾಡ್ತಾ ಇದ್ದಾರೆ ಅವರೆಲ್ಲ ಪಕ್ಷ ವಿರುದ್ಧ ಮಾಡಿದ್ರಿಂದ ನಾವು ಸೋತಿದ್ದೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.